ಅಲ್ಲೇ ವಿಡಿಯೋ ಕ್ಲಿಕ್ ಮಾಡಿ ಆಯ್ತು.
ಸ್ಟಾರ್ಟ್ ಮಾಡಿ.
ಹಾಂ,
ಸ್ನೇಹಿತರೆ ನಮಸ್ತೆ. ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸ್ನ ಸಂಸ್ಥಾಪಕರು ಬ್ಲ್ಯಾಕ್ ಮನಿ ಚಂದ್ರು. ಇವತ್ತೇನು ನಮ್ಮ ಸ್ನೇಹಿತರು ವೆಂಕಟೇಶ್ ಅವ್ರದ್ದು ಗಾಡಿ ಆಕ್ಸಿಡೆಂಟ್ ಆಗಿತ್ತು ಮಾನ್ಯತೆ ಟೆಕ್ ಪಾರ್ಕ್ ಒಳಗಡೆ. ಟ್ರ್ಯಾಕ್ಟರ್ ಅವರು ಹೊಡೆದ್ಬಿಟ್ಟು ಡ್ರೈವರ್ ಆಲ್ರೆಡಿ ಅಬ್ಸ್ಟ್ಯಾಂಡ್ ಆಗಿದ್ದಾರೆ. ಅಂದರೆ ನಮ್ಮ ಸ್ನೇಹಿತರೆಲ್ಲ ಬಂದು ಇವತ್ತು ನಿಂತ್ಕೊಂಡು ಆ ಟ್ರ್ಯಾಕ್ಟರ್ ಓನರ್ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಹೋಗಿ ಮಾತಾಡಿ, ನಾವೆಲ್ಲ ಸ್ನೇಹಿತರು ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸಿಂದ ಮತ್ತು ಬೆಂಗಳೂರು ಸಾರಥಿ ಸೇನೆಯಿಂದ ನಮ್ಮ ನಯಾಸ್ ಪಾಷ ಆಗ್ಬೋದು, ನಮ್ಮ ಅಣ್ಣವ್ರಾಗ್ಬೋದು, ಎಲ್ಲರೂ ಬಂದು ಇವತ್ತು ಮಾತಾಡಿ ಗಾಡಿನ ರೆಡಿ ಮಾಡಿಕೊಡ್ತೀವಿ ಅಂತ ಓನರ್ ಒಪ್ಕೊಂಡಿದ್ದಾರೆ. ಸೊ ಮೆಕ್ಯಾನಿಕ್ಗಳು ಕೂಡ ಇಲ್ಲೇ ಇದ್ದಾರೆ. ಸೊ ಅದು ಏನಂದ್ರೆ ನಮ್ಮ ಫೌಂಡೇಶನಿಂದ ಮೊದಲನೇ ಕಾರ್ಯ ಖುಷಿಯಾಗಿದೆ. ಎಲ್ಲ ಚಾಲಕರು ಒಂದು ಮನವಿ ಮಾಡ್ತೀವಿ, ಯಾವುದಾದ್ರೂ ಒಂದು ಸಂಘಟನೆಯಲ್ಲಿ ಇರಿ, ಯಾವುದಾದ್ರೂ ಒಂದು ಫೌಂಡೇಶನಲ್ಲಿ ಇರಿ. ನಾಳೆ ದಿವಸ ನಿಮ್ಗೆ ಈ ರೀತಿ ಸಮಸ್ಯೆ ಬಂದಾಗ ನೀವುಗಳು ಕೂಡ ಮುಂದೆ ಬಂದು ಈ ರೀತಿ ಸಮಸ್ಯೆನ ಹೇಳ್ಕೊಂಡಾಗ ನಮ್ಮ ಸಂಘಟನೆಯಲ್ಲಾಗ್ಬೋದು, ನಮ್ಮ ಫೌಂಡೇಶನ್ಗಳಾಗ್ಬೋದು, ನಮ್ಮ ಕೈಲಾದಂಥ ಸಹಾಯನ ನಾವು ನಿಮಗೆ ಮಾಡ್ತೀವಿ ಅಂತ ನಿಮ್ಮೆಲ್ಲರನ್ನು ಮನವಿ ಮಾಡ್ತಾ ಇದ್ದೀರಿ. ಆದಷ್ಟು ಯಾವುದಾದ್ರೂ ಒಂದು ಸಂಘಟನೆಯಲ್ಲಿ ಇರಿ. ಹಾಗೆ ವೆಂಕಟೇಶ್ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ನನಗೆ
ಮಾತಾಡ್ತಾರೆ.
ಹೇಳು,
ಏನ್ ಅನ್ಸುತ್ತೆ?
ಒಂದು ಗಾಡಿ ಸಮಸ್ಯೆ ಆಗಿತ್ತು, ಟಚ್ ಮಾಡಿಬಿಟ್ಟು ಟ್ಯಾಕ್ಟ್ರು ಓಡೋಗಿದ್ದ ಅವನು.
ಏನಾದ್ರು ಬರ್ತಾರೆ
ನಮ್ಮ ಸ್ನೇಹಿತರೆಲ್ಲ ಬಂದು ಸಮಸ್ಯೆ ಬಗೆಹರಿಸಿದ್ದಾರೆ. Bangalore Helping Hands ವತಿಯಿಂದ,
ಓಕೆ,
ಬೆಂಗಳೂರು ಸಾರಥಿ.
ಬೆಂಗಳೂರು ಸಾರಥಿ ಸೇನೆಯಿಂದ ಒಂದು ಸಮಸ್ಯೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
ಧನ್ಯವಾದಗಳು ಹೇಳ್ತೀವಿ.
ಸ್ಟಾಪ್ ಮಾಡಿ.